ನಾನು ಈ ಗೋಡ್ಯಾಡಿಲಿ ವೆಬ್ಸೈಟ್ ನೇಮ್ ಪರ್ಚೇಸ್ ಮಾಡಿದ್ದೆ, ಡೊಮೈನು, ಈ ಅಡ್ರೆಸ್ ಹಾಕ್ತಾರಲ್ಲ ವೆಬ್ಸೈಟ್ ಆಕ್ಸೆಸ್ ಮಾಡೋದಕ್ಕೆ, ಅದು ಒಂದು ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡ್ತಾನೆ ಇರಬೇಕು. ಎರಡು ತಿಂಗಳ ಮುಂಚೆ ನಾನು ರಿನ್ಯೂವಲ್ ಮಾಡಬೇಕಾಗಿತ್ತು. ನನಗೆ ಮೇಲ್ ಕೂಡ ಬಂದಿದೆ, ಬಟ್ ನನಗೆ ಸಿಕ್ಕಿಲ್ಲ. ನಿನ್ನೆ ರಿನ್ಯೂವಲ್ ಮಾಡೋಣ ಅಂತ ಹೋದಾಗ ಎಕ್ಸ್ಪೈರ್ ಆಗೋಗಿದೆ ಅಂತ ಗೊತ್ತಾಯಿತು. ಮತ್ತೆ ಪೇ ಮಾಡಿಬಿಟ್ಟು ರಿನ್ಯೂ ಮಾಡ್ಕೊಳ್ಳೋಣ ಅಂತ ಹೋದಾಗ ಅಲ್ಲಿ ರಿಡಮ್ಷನ್ ಚಾರ್ಜಸ್ ಅಂತ ತೋರಿಸ್ತಾ ಇತ್ತು. ಅಂದರೆ ನೀನು ತಡ ಮಾಡಿದ್ಯಾ, ಅದಕ್ಕಂತ ಒಂಬತ್ತು ಸಾವಿರ ರೂಪಾಯಿ ಫೈನ್ ಬಿದ್ದಿದೆ, ಕಟ್ಟು ಅಂತ. ನಾನು ಅನ್ಕೊಂಡೆ ತಡ ಮಾಡಿಬಿಟ್ಟಿದ್ದೀನಿ, ತಪ್ಪು ನನ್ನ ಕಡೆನೇ ಇದೆ, ತಪ್ಪು ನನ್ನ ಕಡೆ ಇದ್ದ ಇದ್ದಾಗ ಶಿಕ್ಷೆ ಆಗಲೇಬೇಕು, ಸರಿ ಕಟ್ಬಿಡೋಣ ಅಂತ ಅನ್ನಿಸ್ತು. ಆದ್ರೂ ಎಲ್ಲೋ ಒಂದು ಕಡೆ ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ಮಾತಾಡೋಣ ಅಂತ ಅನ್ನಿಸ್ತು. ಫೋನ್ ಮಾಡಿದೆ, ಮಾತಾಡಿದೆ, ಒಂಬತ್ತು ಸಾವಿರ ರೂಪಾಯಿ ಬಿಟ್ಬಿಟ್ರು. ಆದರೆ ಒಂದು ವರ್ಷದ ಬದಲು ಮಾಡ್ಕೊಳ್ಳೋ ಬದಲು ಎರಡು ವರ್ಷಕ್ಕೆ ಮಾಡ್ಕೊಳ್ಳಿ ಅಂತಂದ್ರು. ಎರಡು ವರ್ಷಕ್ಕೆ ದುಡ್ಡು ಕಟ್ಟಿದೆ, ನಾನೇನು ಕಳ್ಕೊಳ್ಳಿಲ್ಲ. ಆ ಮೊಮೆಂಟಿಗೆ ಜಾಸ್ತಿ ಸ್ಪೆಂಡ್ ಮಾಡಿದೆ ಅಷ್ಟೇ, ಬಟ್ ಸುಮ್ ಸುಮ್ಮನೆ ಒಂಬತ್ತು ಸಾವಿರ ರೂಪಾಯಿ ಕಳ್ಕೊಳ್ಳಿಲ್ಲ. ನಮ್ಮ ಜೀವನದಲ್ಲೂ ಹೀಗೇನೆ. ನಾವು ಯಾರಿಗೋ ಬರ್ಡೇ ವಿಶ್ ಮಾಡಬೇಕಾಗಿರುತ್ತೆ, ಮರ್ತು ಹೋಗ್ತೀವಿ, ಬ್ಯುಸಿ ಇರ್ತೀವಿ, ಜೆನ್ಯೂನ್ ಆಗಿ ಮರ್ತು ಹೋಗಿರ್ತೀವಿ ಅಂತ ಅನ್ಕೊಳ್ಳೋಣ. ಯಾರನ್ನೋ ಒಂದು ಫಂಕ್ಷನ್ ಕರಿಬೇಕಾಗಿರುತ್ತೆ, ಯಾರಿಗೋ ಒಂದು ಹೇಳಬೇಕಾಗಿರುತ್ತೆ, ಹೇಳಿರೋದಿಲ್ಲ, ಕರೆದಿರೋದಿಲ್ಲ, ಅದನ್ನಲ್ಲೇ ಬಿಟ್ಬಿಡ್ತೀವಿ. ಮ್ಯಾಟ್ ಕೆಳಗಡೆ ಗುಡಿಸಿ ಬಿಟ್ಬಿಡ್ತೀವಿ, ಮ್ಯಾಟ್ ಊದ್ಕೊಳ್ತಾ ಹೋಗುತ್ತೆ. ಒಂದಿನ ಮನೆಗೆ ಬರೋ ನೆಂಟರಿಗೆಲ್ಲ ಏನೋ ಕೆಳಗಡೆ ಇದೆ ಅಂತ ಗೊತ್ತಾಗತ್ತೆ. ಯಾವುದೇ ವಿಷಯನ ಆ ಥರ ಬಿಡಬೇಡಿ. ವಿಶ್ ಮಾಡೋಕ್ಕಾಗಿಲ್ವಾ, ಒಂದು ತಿಂಗಳಾಗಿದೆಯಾ, ಒಂದು ತಿಂಗಳಾದ್ಮೇಲೆ ಫೋನ್ ಮಾಡಿ, ನಾನು ಈ ಥರ ಇದ್ದೆ, ಬ್ಯುಸಿ ಇದ್ದೆ, ಹಿಂಗಾಯಿತು, ಎಕ್ಸ್ಪ್ಲೇನ್ ಮಾಡಿ. ಯಾವತ್ತೂ ಅಷ್ಟೇ ಜಗತ್ತಲ್ಲಿ ಹೇಳಿ ಸೋತಿರೋ ಮಾತುಗಳಿಗಿಂತ ಹೇಳದೆ ಸತ್ತಿರೋ ಮಾತುಗಳು ಜಾಸ್ತಿ ಇದೆ. ಅರ್ಥ ಮಾಡ್ಕೊಳ್ಳಿ. ನಾನೇನೋ ತಡ ಮಾಡಿಬಿಟ್ಟೆ, ನನ್ನಿಂದ ಏನೋ ತಪ್ಪಾಗಿದೆ ಅಂತಂದ್ರೆ ನನಗೆ ಪನಿಷ್ಮೆಂಟ್ ಸಿಗ್ಲೇಬೇಕು ಅಂತಲ್ಲ, ನಾನು ಅದಕ್ಕೆ ಫೈನ್ ಕಟ್ಟಲೇಬೇಕು ಅಂತಲ್ಲ. ಅದು ನನ್ನಲ್ಲಿರೋ ಗಿಲ್ಟ್ ನನ್ನಲ್ಲಿ ಕ್ರಿಯೇಟ್ ಮಾಡೋ ಪರಿಸ್ಥಿತಿ, ಮನಸ್ಥಿತಿ. ಅದು ನಿಜ ಆಗಿರ್ಬೇಕು ಅಂತ ಏನೂ ಇಲ್ಲ. ಎಷ್ಟೊಂದು ಸರಿ ಯಾವ ಎಷ್ಟೋ ವಿಷಯಗಳು ಸತ್ಯ ಇಲ್ಲದೆ ನನ್ನೊಳಗೆ ನಾನೇ ಅದನ್ನ ಸಫರ್ ಮಾಡ್ತಾ ಇರ್ತೀನಿ. ಮನುಷ್ಯ ಅನ್ನೋನೇ ಹಾಗೆ. ಅದ್ರ ಬದಲು ಹೋಗಿ ಮಾತಾಡ್ಬಿಟ್ರೆ, ನನ್ನ ಮನಸ್ಸಲ್ಲಿರೋದು ಹೇಳ್ಕೊಂಡ್ಬಿಟ್ರೆ, ಅದು ಏನೋ ಒಂದು ಗಿಲ್ಟ್ ಆಗಲಿ, ನನ್ನಲ್ಲಿರೋ ಪ್ರೀತಿ ಆಗಲಿ, ಅಥವಾ ಏನೇ ಆಗಲಿ, ಅದಕ್ಕೆ ಉತ್ತರ ನೋ ಅಂತ ಬಂದರು, ಫೈನ್ ಕಟ್ಟೋ ಪರಿಸ್ಥಿತಿ ಬಂದರು, ನಾನು ಜೆನ್ಯೂನ್ ಆಗಿ ಫೈನ್ ಕಟ್ತಾ ಇದ್ದೀನಿ, ಪ್ರಯತ್ನ ಪಟ್ಟೆ ಆಮೇಲೆ ಫೈನ್ ಕಟ್ತಾ ಇದ್ದೀನಿ ಅನ್ನೋದು ಮನಸ್ಸಲ್ಲಿರುತ್ತೆ. ಅಥವಾ ಅದನ್ನೆಲ್ಲ ಮಾಡಲಿಲ್ಲ ಅಂತಂದಾಗ ಮುಂದೆ ಯಾವತ್ತೋ ಒಂದಿನ ನಾನು ಅದನ್ನು ಮಾಡಿದರೆ ಚೆನ್ನಾಗಿರ್ತಿತ್ತು, ಲೈಫ್ ಡಿಫ್ರೆಂಟ್ ಆಗಿರ್ತಿತ್ತು, ಸಂಬಂಧಗಳು ಉಳಿತಾ ಇತ್ತು, ಜನ ನನ್ನ ಜೊತೆ ಉಳ್ಕೊಳ್ತಾ ಇದ್ರು ಅನ್ನೋ ಮನಸ್ಥಿತಿ ಬರುತ್ತಲ್ಲ, ಆ ನೋವಿರುತ್ತಲ್ಲ, ಅದರಷ್ಟು ನರಕ ಇನ್ನೊಂದಿಲ್ಲ. ನೀವು ತಡ ಮಾಡಿದ್ದೀರಾ ಅಂದಮೇಲೆ ಫೈನ್ ಕಟ್ಟಲೇಬೇಕು ಅಂತಿಲ್ಲ. ಫೈನ್ ಕಟ್ಟೋ ಬದಲು ಜಾಸ್ತಿ ಸ್ವಲ್ಪ ಏನೋ ಕಟ್ಟಬೇಕಾಗಿ ಬರ್ಬೋದು, ಅದು ನಿಮಗೆ ಉಪಯೋಗ ಆಗ್ಬೋದು ಸುಮ್ಮ ಸುಮ್ಮನೆ ಕಟ್ಟೋ ಬದಲು. ಆದ್ರಿಂದ ಮಾತಾಡಿ, ಮನಸ್ಸಲ್ಲಿರೋದು ಹೇಳ್ಕೊಳ್ಳಿ, ವಿಶ್ ಮಾಡಬೇಕಾ ಮಾಡಿ, ಕೇಳಬೇಕಾ ಕೇಳಿ, ಸಂಬಂಧಗಳನ್ನ ಉಳಿಸ್ಕೊಳ್ಬೇಕು ಅಂತಿದ್ರೆ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ. ತಡ ಆಗಿದೆ, ತಪ್ಪಾಗಿದೆ ಅಂತ ಎಲ್ಲ ಕಳ್ಕೋಬೇಕು ಅಂತಲ್ಲ, ಆ ಮನಸ್ಥಿತಿನ ಬಿಟ್ಬಿಡಿ. ಆದ್ರಿಂದ ಎಲ್ಲವನ್ನೂ ಮ್ಯಾಟ್ ಕೆಳಗಡೆ ತಳ್ಳಿ ಸುಮ್ಮನೆ ಇರೋದಕ್ಕಿಂತ ಮುಂಚೆ, ಸುಮ್ ಸುಮ್ಮನೆ ತಡ ಆಗಿರೋದಕ್ಕೆ ಫೈನ್ ಕಟ್ಟೋಕ್ಕಿಂತ ಮುಂಚೆ ಮಾತಾಡಿ, ಹೇಳ್ಕೊಳ್ಳಿ, ಕೇಳಿ, ಯೋಚನೆ ಮಾಡಿ.